ಬಿಜೆಪಿ ಜಿಲ್ಲಾ ಕಾರ್ಯಕರ್ತರಿಂದ ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಆಚರಣೆ ಸಿಕಲ್ ರಾಮಚಂದ್ರೇಗೌಡರ ನೂತನ ಕಚೇರಿ ಉದ್ಘಾಟನಾ ಸಮಾರಂಭದ ನಂತರ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತಿ ಆಚರಣೆ ಭಾವಚಿತ್ರಗಳಿಗೆ ನಮನ ಸಲ್ಲಿಸಿ ಗೌರವ ಸಮರ್ಪಿಸಲಾಯಿತು ನಂತರ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರಗೌಡ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಮಹಾತ್ಮ ಗಾಂಧಿಯವರ ನೂರ ಐವತ್ತಾರನೇ ಜಯಂತಿಯನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಆಚರಿಸಲಾಯಿತು ಜಿಲ್ಲೆಯ ಎಲ್ಲಾ ಮಂಡಲಗಳಲ್ಲಿಯೂ ಸಹ ಗಾಂಧಿ ಜಯಂತಿನ ಆಚರಿಸಲಾಗುತ್ತದೆ ಅಂತ ತಿಳಿಸಿದ್ರು ಅಲ್ಲದೆ ಈ ದಿನ ವಿಜಯದಶಮಿ ಹಾಗೂ ದಸರಾ ಹಬ್ಬದ ವಿಶೇಷ ದಿನವೂ ಹೌದು ಇದರ ಜೊತೆಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮದಿನ ಹಾಗೂ ಆರ್ಎಸ್ಎಸ್ ಸಂಸ್ಥೆಯ ಸ್ಥಾಪನೆಯಾಗಿ ನೂರು ವರ್ಷ ಪೂರ್ಣಗೊಂಡು ನೂರ ಒಂದನೇ ವರ್ಷಕ್ಕೆ ಕಾಲಿಟ್ಟಿರುವ ವಿಶೇಷ ದಿನವೂ ಇದಾಗಿದೆ ಅಂತ ಹೇಳಿದರು ಈ ವಿಶೇಷ ದಿನದಂದು ಗಾಂಧಿ ಜಯಂತಿಯ ಶುಭಾಶಯಗಳನ್ನು ಜಿಲ್ಲೆಯ ಎಲ್ಲ ಸಹೋದ್ಯೋಗಿಗಳಿಗೆ ಮತ್ತು ಕಾರ್ಯಕರ್ತರಿಗೆ ಅವರು ತಿಳಿಸಿದರು ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುರಳೀಧರ್ ಸಿಕಲಾನಂದ ಗೌಡ ಮುರಳುಕುಂಟೆ ಕೃಷ್ಣಮೂರ್ತಿ ಡಾಕ್ಟರ್ ಸತ್ಯನಾರಾಯಣ ರಾವ್ ದಿಶಾ ವೆಂಕಟೇಶ್ ಆನೆಮಡ್ಗು ಮುರಳಿ ವೈ ಹುಣಸೇನಹಳ್ಳಿ ರೆಡ್ಡಿ ದೇವರಾಜ್ ಪುರುಷೋತ್ತಮ್ ಮಧು ಸೇರಿದಂತೆ ಇನ್ನೂ ಅನೇಕ ಬಿಜೆಪಿ ಕಾರ್ಯಕರ್ತರು ಹಾಜರಿದ್ದರು ವರದಿ ನಂದಿ ರಾಜೇಶ್ ಇಡೀ ಭಾರತದಲ್ಲಿ ಅಪವನ್ನು ಆಚರಿಸ ಲಾಲ್ ಬಹದ್ದೂರ್ ಶಾಸ್ತ್ರಿ ಕೂಡ ಅವರ ಜಯಂತಿ ಕೂಡ ಇವತ್ತು ಇಡೀ ದೇಶ ಜಯಂತಿನ ಆಚರಣೆ ಮಾಡ್ತಾ ಇದೆ ಮೋದಿಜಿಯವರ ಹುಟ್ಟುಹಬ್ಬ ಹದಿನೇಳನೇ ತಾರೀಕು ಸೆಪ್ಟೆಂಬರ್ ಹದಿನೇಳನೇ ತಾರೀಕಿಂದ ಅಕ್ಟೋಬರ್ ಎರಡನೇ ಎರಡೂವರೆಗೂ ಹದಿನೈದು ದಿವಸ ಸೇವಾ ಪಾಕ್ಷಕ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎಲ್ಲ ಮಂಡಲದಲ್ಲಿ ಅದ್ಧೂರಿಯಾಗಿ ಮಾಡಿದ್ದಾರೆ ಇವತ್ತು ಕೂಡ ಅಕ್ಟೋಬರ್ ಎರಡನೇ ತಾರೀಕು ಜಿಲ್ಲೆ ಎಲ್ಲ ಮಂಡಲದಲ್ಲಿ ಕೂಡ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ ಹಾಗಾಗಿ ಎಲ್ರಿಗೂ ಜಿಲ್ಲೆಯ ಎಲ್ಲರಿಗೂ ಬಂದಿರತಕ್ಕಂಥ ಎಲ್ಲ ಪ್ರೀತಿಯ ಮಿತ್ರರಿಗೂ ಎಲ್ರಿಗೂ ಈ ಒಂದು ಸಂದರ್ಭದಲ್ಲಿ ಶುಭಾಶಯ ತಿಳಿಸ್ತೀನಿ ಧನ್ಯವಾದಗಳು ಭಾರತದ ಸ್ವಾತಂತ್ರ್ಯ ಆಗಿ ಸಾಕಷ್ಟು ಹೋರಾಟಗಳನ್ನು ಮಾಡಿ ಶಾಂತಿಯುತವಾಗಿ ಭಾರತದ ಶಾಂತಿಯುತದಲ್ಲಿ ತಗೊಂಬ ಸ್ವಾತಂತ್ರ್ಯ ತಂದು ತಂದುಕೊಟ್ಟಂಥ ಮಹಾತ್ಮ ಗಾಂಧೀಜಿಯವರ ನೂರ ಐವತ್ತ ನಾಲ್ನೆಯ ಹುಟ್ಟುಹಬ್ಬ ವಿಶೇಷವಾಗಿ ಇವತ್ತು ನಾವು ಚಿಕ್ಕಬಳ್ಳಾಪುರ ಜಿಲ್ಲೆ ಜಿಲ್ಲೆಯ ವತಿಯಿಂದ ನಾವು ಇವತ್ತು ಗಾಂಧಿ ಜಯಂತಿನ ಆಚರಣೆ ಮಾಡಿದ್ದೀವಿ ಇಡೀ ನಮ್ಮ ಜಿಲ್ಲೆಯ ಎಲ್ಲ ಮಂಡಲದಲ್ಲೂ ಕೂಡ ಗಾಂಧಿ ಜಯಂತಿಯನ್ನು ಮಾಡಿದ್ದಾರೆ ಈ ಒಂದು ದಿವಸ ವಿಜಯದಶಮಿ ದಸರಾ ಎಲ್ಲ ಲಾಲ್ ಬಹದ್ದೂರ್ ಶಾಸ್ತ್ರಿಗಳ ಹುಟ್ಟು ಹಬ್ಬ ಆರ್ ಎಸ್ ಎಸ್ನ ಸ್ಥಾಪನೆಯಾಗಿ ನೂರು ವರ್ಷ ಇವತ್ತಿಗೆ ಆಗಿದೆ ನೂರು ಒಂದನೇ ವರ್ಷಕ್ಕೆ ಇವತ್ತು ಕಾಲಿಡ್ತಕ್ಕಂಥ ದಿನ ಈ ಒಂದು ವಿಶೇಷ ದಿನದಲ್ಲಿ ಇವತ್ತು ಗಾಂಧಿ ಜಯಂತಿ ಕೂಡ ನಾವು ಒಂದು ವಿಶೇಷವಾಗಿ ಆಚರಣೆ ಮಾಡಿದ್ದೀವಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ಒಂದು ನಮ್ಮ ಸಹೋದ್ಯೋಗಿಗಳಿಗೆ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಈ ಒಂದು ವಿಶೇಷವಾಗಿ ಗಾಂಧಿ ಜಯಂತಿಯ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಮಹಾತ್ಮ ಗಾಂಧಿಯವರ ನೂರ ಐವತ್ತಾರನೆಯ ಜಯಂತಿ ಹುಟ್ಟಿದ ಹಬ್ಬವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ ಅಹಿಂಸೆ ಮತ್ತು ಸೇವೆ ಇದರ ಹಿನ್ನೆಲೆಯಲ್ಲಿ ಅವರ ಆದರ್ಶವನ್ನು ಇಟ್ಕೊಂಡು ನಾವೆಲ್ಲ ನಡಿಬೇಕು ಅಂತ ಹೇಳ್ತಾ ಈ ಐವತ್ ಐವತ್ತ ಆರನೇ ಹುಟ್ಟಿದ ಎಲ್ರಿಗೂ ಶುಭವಾಗಲಿ ಅದರ ಜೊತೆಗೆ ವಿಜಯದಶಮಿಯ ದಿನದಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ ಎಸ್ ಎಸ್ಸು ಸಂಪೂರ್ಣ ದೇಶಕ್ಕಾಗಿ ಮುಡುಪಾಗಿಟ್ಟಿರುವಂಥ ಎಲ್ಲ ಸ್ವಯಂ ಸೇವಕರು ಇವತ್ತು ನೂರು ವರ್ಷಗಳ ಕಾಲ ಆಗಿದೆ ವಿಜಯದಶಮಿಯ ಸಾವಿರದ ಒಂಬೈನೂರ ಇಪ್ಪತ್ತೈದರಂದು ಪ್ರಾರಂಭ ಆಗಿರುವಂಥದ್ದು ಹಿಕ್ಕ ಇವತ್ತು ಇವತ್ತಿಗೆ ನೂರು ವರ್ಷ ಆಗ್ತಿದೆ ಆ ಹಿನ್ನೆಲೆಯಲ್ಲಿ ಮೂರು ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತೊಂದು ಬಂದಿದ್ದನು ಮಹಾತ್ಮ ಗಾಂಧಿ ಮತ್ತೊಂದು ಲಾಲ್ ಬಹದ್ದೂರ್ ಶಾಸ್ತ್ರಿ ವಿಜಯದಶಮಿ ನಾಲ್ಕು ವಿಶೇಷ ಒಂದೇ ವಿಶೇಷ ದಿನದಲ್ಲಿ ಬಂದಿರೋದರಿಂದ ಎಲ್ರಿಗೂ ಈ ಸಂದರ್ಭದಲ್ಲಿ ಶುಭವನ್ನ ಕೊಡ್ತಾ ಎಲ್ಲರೂ ಪುಷ್ಪಾರ್ಚನೆಯನ್ನ ಮಾಡಬೇಕು ಅಂತ ಎಲ್ಲರಲ್ಲಿ ವಿನಂತಿಯನ್ನ ಮಾಡಿಲ್ಲ ಮಾಡಿ